Bin Laden ಉತ್ತರಾಧಿಕಾರಿಗೂ ಭಾರತಕ್ಕೂ ಕರ್ನಾಟಕದ ಹಿಜಾಬ್ಗೂ ಏನ್ ಸಂಬಂಧ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಮೋಸ್ಟ್ ವಾಂಟೆಡ್ ಉಗ್ರ Mandya ಮುಸ್ಕಾನ್ರನ್ನ ಹಾಡಿ ಹೊಗಳಿದ್ದಾನೆ. ಅಷ್ಟಕ್ಕೂ ಆ ಉಗ್ರ ಯಾರು, ಏನ್ ಹೇಳಿದಾನೆ, ಇದರಿಂದ ಮುಂದೇನಾಗುತ್ತೆ, ಬನ್ನಿ ನೋಡೋಣ.
ಅದು ಫೆಬ್ರವರಿ ಎಂಟು ಎರಡು ಸಾವಿರದ ಇಪ್ಪತ್ತೆರಡು. ರಾಜ್ಯದಲ್ಲಿ Hijab ಸಂಘರ್ಷ ಹೊತ್ತಿ ಉರಿಯುತ್ತಿದ್ದ ಸಮಯ. ಉಡುಪಿಯಲ್ಲಿ ಹಬ್ಬಿದ ಕಿಚ್ಚು Mandya ದ ಪಿಇಎಸ್ ಕಾಲೇಜಿಗೂ ಕಾಲಿಟ್ಟಿತ್ತು. ಜೈ ಶ್ರೀರಾಮ್ ಘೋಷಣೆ ಕೂಗ್ತಾ ಬರ್ತಿದ್ದ ನೂರಾರು ಯುವಕರ ಮಧ್ಯೆ ಮುಸ್ಕಾನ್ ಎಂಬ ವಿದ್ಯಾರ್ಥಿನಿ ಅಲ್ಲಾಹು ಅಕ್ಬರ್ ಕೂಗಿದ್ರು. ಈ ವಿಡಿಯೋ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಈಗ ಇದೇ Mandya ದ ವಿದ್ಯಾರ್ಥಿನಿ ಮುಸ್ಕಾನ್ರನ್ನ ಅಮೆರಿಕಾದ ಟ್ವಿನ್ ಟವರ್ಗಳನ್ನು ಉಡಾಯಿಸಿದ್ದ ಭಯೋತ್ಪಾದಕ ಬಿನ್ ಲಾಡೆನ್ ಉತ್ತರಾಧಿಕಾರಿ al Qaeda ಉಗ್ರ ಸಂಘಟನೆ ನಾಯಕ ಅಲ್ Zawahiri ಹಾಡಿ ಹೊಗಳಿದ್ದಾನೆ. ಮುಸ್ಕಾನ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಒಂಬತ್ತು ನಿಮಿಷಗಳ ವಿಡಿಯೋವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾನೆ.
شمخ الحجاب مكبرا لن أستكين، هتف الحجاب تعلموا مني اليقين، أنا عزة الإسلام رغم الحاقدين، أنا بنت إسلامي وعز المسلمين، أنا قمة الأخلاق في العفن المهين، أنا دعوة التحرير للمستعبدين وتحرر المقهور من ذل مهين، أنا معول الأوثان محق الزائغين، أنا فأس إبراهيم والمستمسكين، أنا بنت من سجدوا لرب العالمين. لبيك يا أختاه لسنا قاعدين، فلتثبتي فالله خير الناصرين، والله نعم العون إن قل المعين، والزحف ماض في ثبات الواثقين، والفتح أوشك كبري للفاتح.
ಇದು ಮೋಸ್ಟ್ ವಾಂಟೆಡ್ ಉಗ್ರ ಸಂಘಟನೆ ನಾಯಕ al Qaeda ಭಯೋತ್ಪಾದಕ ಅಲ್ Zawahiri ಕೊಟ್ಟಿರುವ ಹೇಳಿಕೆ. ಇಷ್ಟು ದಿನ ತಣ್ಣಗಿದ್ದ ಹಿಜಾಬ್ಗೆ Zawahiri ಬೆಂಕಿ ಹಚ್ಚಿದ್ದಾನೆ. ಅಷ್ಟಕ್ಕೂ ಈ Zawahiri ಯಾರು ಅಂತ ಹೇಳಲೇಬೇಕು. ಓದಿದ್ದು ಈಜಿಪ್ಟ್ನಲ್ಲಿ, ಬೆಳೆದಿದ್ದು ಪಾಕಿಸ್ತಾನದಲ್ಲಿ. ಹದಿನೈದು ವರ್ಷದವನಿದ್ದಾಗಲೇ ಇಸ್ಲಾಂ ವಾದಕ್ಕೆ ಸಿಕ್ಕಿಬಿದ್ದ. ಮೆಡಿಕಲ್ ಓದಿ ವೈದ್ಯಕೀಯ ಪದವಿ ಪಡೆದಿದ್ದ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸೇನೆಯಲ್ಲಿ ವೈದ್ಯನಾಗಿ ಸೇವೆ ಮಾಡಿದ್ದ. ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ಪಾಕಿಸ್ತಾನದಲ್ಲಿ ವೈದ್ಯನಾಗಿ ಸೇವೆ ಸಲ್ಲಿಸಿದ್ದ ಜವಾಹಿರಿಗೆ ಪಾಕಿಸ್ತಾನದಲ್ಲಿ ಉಗ್ರರ ಜೊತೆ ನಿಕಟ ಸಂಪರ್ಕ ಆಯಿತು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಶಸ್ತ್ರಾಸ್ತ್ರ ಸರಬರಾಜು ಕೇಸ್ನಲ್ಲಿ ಬಂಧನ ಆಗಿದ್ದವನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೌದಿ ಅರೇಬಿಯಾ ಜೈಲಿನಿಂದ ಬಿಡುಗಡೆಯಾಗಿದ್ದ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸೌದಿ ತೊರೆದು ಅಫ್ಘಾನಿಸ್ತಾನಕ್ಕೆ ಬಂದು ನೆಲೆಯೂರಿದ್ದ ಈತ al Qaeda ಸಂಸ್ಥಾಪಕ ಸದಸ್ಯನಾಗಿ ಗುರುತಿಸಿಕೊಂಡ. ಒಸಾಮಾ ಬಿನ್ ಲಾಡೆನ್ಗೆ ಪರಮಾಪ್ತ ಶಿಷ್ಯನಾದ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈಜಿಪ್ಟಿಯನ್ ಇಸ್ಲಾಮಿಕ್ ಜಿಹಾದ್ ಸಂಘಟನೆ ಸ್ಥಾಪಿಸಿ ಈಜಿಪ್ಟ್ ಗುರಿಯಾಗಿಸಿಕೊಂಡು ಹಲವು ಉಗ್ರ ದಾಳಿ ಮಾಡಿದ್ದ ಕಿರಾತಕ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಷ್ಯಾ ಗಡಿದಾಟುವಾಗ ರಷ್ಯಾ ಸೈನಿಕರು ಬಂಧಿಸಿದ್ರು. ಆರು ತಿಂಗಳು ಜೈಲುವಾಸ ಅನುಭವಿಸಿ ರಿಲೀಸ್ ಆಗಿದ್ದ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಇಐಜೆ ಹಾಗೂ al Qaeda ವಿಲೀನಗೊಳಿಸಿದ.
ಎರಡು ಸಾವಿರದ ಒಂದರಲ್ಲಿ ಅಮೆರಿಕದ ಪೆಂಟಗಾನ್ ಅವಳಿ ಕಟ್ಟಡದ ಮೇಲಿನ ದಾಳಿಯಲ್ಲೂ ಈತನ ಕೈವಾಡ ಇತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಲಾಡೆನ್ ಹತ್ಯೆ ಬಳಿಕ al qaeda ಮುಖ್ಯಸ್ಥನಾದ Zawahiri ಹಲವು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ. ಈಗ ಮತ್ತೆ ಪ್ರತ್ಯಕ್ಷನಾಗಿದ್ದಾನೆ. ಇಷ್ಟು ದಿನ ಮುಸ್ಕಾನ್ಗೆ ಪಾಕಿಸ್ತಾನ, ಮುಸ್ಲಿಂ ನಿಷೇಧಿತ ಸಂಘಟನೆಗಳ ಬೆಂಬಲ ಸಿಕ್ಕಿತ್ತು. ಮುಸ್ಲಿಂ ರಾಜಕಾರಣಿಗಳು ಮುಸ್ಕಾನ್ಗೆ ಬೆಂಬಲ ಕೊಟ್ಟು ಧೈರ್ಯ ತುಂಬಿದ್ರು, ಹಣಕಾಸಿನ ನೆರವನ್ನು ಕೊಟ್ಟಿದ್ರು. ಆದ್ರೀಗ ವಿಶ್ವದ ಅತಿ ದೊಡ್ಡ ಉಗ್ರ al qaeda ಸಂಘಟನೆಯ ನಾಯಕ ಜೈಕಾರ ಹಾಕಿದ್ದಾನೆ. ಇದರಿಂದ ಕರ್ನಾಟಕದಲ್ಲಾಗ್ತಿರುವ ಧರ್ಮ ಸಂಘರ್ಷ ವಿಶ್ವದ ಮೂಲೆ ಮೂಲೆಯಲ್ಲೂ ಸುದ್ದಿಯಾಗ್ತಿದೆ. Bureau report, news eighteen Kannada.
ಈಗ Zawahiri ಬಗ್ಗೆ ಆತ ಒಂಬತ್ತು ನಿಮಿಷದ ವಿಡಿಯೋ ರಿಲೀಸ್ ಮಾಡಿದ ಮೇಲೆ ಬಹಳಷ್ಟು ಚರ್ಚೆಗಳು ಉದ್ಭವವಾಗಿದೆ. ಯಾಕಂದ್ರೆ ಹೈಕೋರ್ಟ್ Hijab ಬಗ್ಗೆ ಆದೇಶ ಕೊಡುವಾಗ ಪರ್ಟಿಕ್ಯುಲರ್ ಆಗಿ ಹೇಳಿತ್ತು, ಇದರಿಂದ ಒಂದು ಕಾಣದ ಕೈವಾಡ ಇರಬಹುದು, ಯಾರೋ ಇದ್ದಾರೆ ಕುಮ್ಮಕ್ ಕೊಡ್ತಾ ಇದ್ದಾರೆ, ಹಾಗಾಗಿ ಅವ್ರು ಯಾರು ಅಂತ ಕಂಡುಹಿಡಿಬೇಕು, ಆದಷ್ಟು ಬೇಗ ತನಿಖೆ ಮಾಡಿ ಒಂದು ವರದಿಯನ್ನ ಕೊಡಿ ಅಂತಾನು ಕೂಡ ಹೈಕೋರ್ಟ್ ಹೇಳಿತ್ತು. ಸೊ ಆ ಬೆನ್ನಲ್ಲೇ ಈಗ ಉಗ್ರನೊಬ್ಬ ಈ ತರ ಸ್ಟೇಟ್ಮೆಂಟ್ ಕೊಡ್ತಾನೆ, ಯಾಕಂದ್ರೆ ಆತ ಸತ್ತೇ ಹೋಗಿದ್ದಾನೆ ಅಂತ ಎಲ್ಲರೂ ಭಾವಿಸಿದ್ರು, ಆ ತರ ಸುದ್ದಿಯನ್ನ ಆತನೇ ಹಬ್ಸಿದ್ದ. ಅಂದ್ರೆ ಈಗ ಆಲ್ ಆಫ್ ಸಡನ್ ಆತ ಪ್ರತ್ಯಕ್ಷನಾಗಿ ಕರ್ನಾಟಕದ ಒಂದು ಇಶ್ಯೂ ಬಗ್ಗೆ, ಒಬ್ಬ ಹೆಣ್ಮಗಳ ಬಗ್ಗೆ ಒಂದು ಶಹಬಾಸ್ಗಿರಿ ಕೊಡೋ ನೆಪದಲ್ಲಿ ಮಾತಾಡಿರೋದ್ರಿಂದ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೆ ಸುದ್ದಿಗೆ ಕಾರಣ ಆಗಿದೆ. ಇನ್ನು ಮಂಡ್ಯದ ವಿದ್ಯಾರ್ಥಿನಿ ಮುಸ್ಕಾನ್ಗೆ ಮೋಸ್ಟ್ ವಾಂಟೆಡ್ ಉಗ್ರ ನಾಯಕ ಬೆಂಬಲ ಕೊಟ್ಟ ಮೇಲೆ ನಮ್ಮ ರಾಜಕಾರಣಿಗಳು ಬಿಟ್ಬಿಡ್ತಾರಾ? ಮುಸ್ಕಾನ್ ಜೊತೆ Hijab ಗದ್ದಲಕ್ಕೆ ಕಾರಣ ಆದ ಎಲ್ಲರನ್ನು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ, ವಾಗ್ದಾಳಿ ಮಾಡ್ತಾ ಇದ್ದಾರೆ. ಉಗ್ರ ಬೆಂಬಲಕ್ಕೆ ಮುಸ್ಕಾನ್ ಅಪ್ಪ ಏನಂದ್ರು, ಏನಿದು ಉಗ್ರ ಪಾಲಿಟಿಕ್ಸ್ ನೋಡೋಣ.
ಉಡುಪಿ Hijab ಕಿಚ್ಚಿನ ಕಿಡಿ ಕರುನಾಡಲ್ಲಿ ಮತ್ತೆ ಹೊತ್ತಿಕೊಳ್ತಿದೆ. ಮಂಡ್ಯದ ವಿದ್ಯಾರ್ಥಿನಿ ಮುಸ್ಕಾನ್ಗೆ ಜಗತ್ತಿನ ಹತ್ತಾರು ರಾಷ್ಟ್ರಗಳಿಗೆ ಬೇಕಾದ most wanted terrorist Al Qaeda ನಾಯಕ ಜೈಕಾರ ಹಾಕಿ ಮೆಚ್ಚುಗೆ ಸಂದೇಶ ಕೊಟ್ಟಿದ್ದಾನೆ.
رغم أني لست بشاعر، شمخ الحجاب مكبرا لن أستكين. أنا دعوة التحرير للمستعبدين وتحرر المقهور من ذل مهين.
ಈಗ ಮುಸ್ಕಾನ್ ಎಲ್ಲರ ಟಾರ್ಗೆಟ್ ಆಗಿದ್ದಾಳೆ. ಮುಸ್ಕಾನ್ ಅಷ್ಟೇ ಅಲ್ಲ, ಹಿಜಾಬ್ಗೆ ಪಟ್ಟು ಹಿಡಿದಿದ್ದ ಆರು ವಿದ್ಯಾರ್ಥಿನಿಯರು ಮತ್ತೆ ಟಾರ್ಗೆಟ್ ಆಗಿದ್ದಾರೆ. ಇದಕ್ಕೆ ಸಾಕ್ಷಿ ರಾಜಕಾರಣಿಗಳು ಕೊಡ್ತಿರೋ ಹೇಳಿಕೆ. ಬಿಜೆಪಿಯವರಾಗಲಿ, ಕಾಂಗ್ರೆಸ್ನವರಾಗಲಿ, ಜೆಡಿಎಸ್ನವರಾಗಲಿ ಎಲ್ಲರೂ ಈಗ ಸಿಟ್ಟು ಹೊರಹಾಕ್ತಿದ್ದಾರೆ.
ಇದ್ರ ಬಗ್ಗೆ ವಿಶೇಷವಾದಂಥ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಹೈಕೋರ್ಟ್ ಕೂಡ ಇದನ್ನು ಗುರುತಿಸಿತ್ತು. ಯಾಕಂದ್ರೆ ಆ ಮಕ್ಕಳ ಮಾತುಗಳು, ವರ್ತನೆಗಳು ಸಹಜವಾಗಿಲ್ಲ, ಇದ್ರ ಹಿಂದಕ್ಕೆ ಏನೋ ಇದೆ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಕಾಣದ ಕೈಗಳು ಅದ್ರ ಹಿಂದಕ್ಕಿದ್ದಾವೆ, ಮತಾಂಧ ಶಕ್ತಿಗಳು ಅದ್ರ ಹಿಂದಕ್ಕಿದ್ದಾವೆ ಅಂತ ಹೇಳಿದ್ದೆ. ಈಗ ಸಾಬೀತಾಗಿದೆ. ಈಗ.
ಮುಸಲ್ಮಾನ್ ಸಮಾಜವು ಇದನ್ನು ವಿರೋಧಿಸಬೇಕು, ಅವರ ಬೆಂಬಲ ನಮಗೆ ಅಗತ್ಯ ಇಲ್ಲ ಅಂತ ಹೇಳಬೇಕು. ಈ ಆರು ಹೆಣ್ಣು ಮಕ್ಕಳು ಯಾರು ಮಾಡಿದ್ದಾರೆ ಅವರೀಗ ತಕ್ಷಣ ಪತ್ರಿಕಾಗೋಷ್ಠಿ ಮಾಡಿ ಅಲ್ ಖೈದಾದವರಂಥ ಸಂಘಟನೆ ಅವಶ್ಯಕತೆ ನಮಗಿಲ್ಲ, ಅವರಿಗೆ ನಮ್ಮದು ವಿರೋಧ ಇದೆ, ಅವರ ಬೆಂಬಲ ನಮಗೆ ಅವಶ್ಯಕತೆ ಇಲ್ಲ, ನಮ್ಮ ದೇಶದೊಳಗೆ ನಾವು ಸರ್ವೆ ಮಾಡ್ತೇವೆ ಅಂತ ಅವ್ರು ಹೇಳಿಕೆ ಕೊಡಬೇಕು.
Hijab ಅನ್ನೋದು ಕೊಂಡು ಸಮಾಜವನ್ನು ಒಡೆದು ಆ ಮೂಲಕ ದೇಶವನ್ನು ಒಡೆಯುವಂಥ ಸಂಚು ನಡೆಸಿರುವಂಥ ಸಾಧ್ಯತೆಗಳಿದ್ದಾವೆ.
ಶರಿಯತ್ ಕಾನೂನಿನ ಬಗ್ಗೆ ಬಹಳಷ್ಟು ಜನ ಅವರ ಸಂಘಟನೆಗಳು ಮಾತಾಡ್ತಾರೆ. ಖಂಡಿತವಾಗಿಯೂ ಆರು ಜನ ವಿದ್ಯಾರ್ಥಿಗಳಿರ್ಬೋದು, ಆರು ಜನ ವಿದ್ಯಾರ್ಥಿಗಳ ಹೆತ್ತವರು, ಪೋಷಕರು, ಅವರಿಗೆ ಸಹಕರಿಸಿದವರ ಮೇಲೆ ಕೂಡ ತನಿಖೆಗೆ ಒಳಪಡಬೇಕು.
ಅಲ್ ಖೈದಾದ ಏನು ಪ್ರಮುಖ ಮಾತನಾಡಿದ ಅತ್ಯಂತ ಖಂಡನೀಯ ಇದೆ. ನಾನು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಇಮಿಡಿಯೇಟ್ ಅವರಿಗೆ ಎಚ್ಚರಿಕೆ ಇದನ್ನು ಕೊಡಬೇಕು ಅಂತನ್ನುವಂಥದ್ದು ಹೇಳ್ತೀನಿ.
ಬಿಜೆಪಿಯವರು ವಿದ್ಯಾರ್ಥಿನಿಯರಿಗೆ ಉಗ್ರ ಸಂಘಟನೆ ನಂಟಿದೆ ಅಂತ ಒತ್ತಿ ಒತ್ತಿ ಹೇಳ್ತಿದ್ರೆ, ಕಾಂಗ್ರೆಸ್ ನಾಯಕರು ಇದೆಲ್ಲ ಬಿಜೆಪಿಯವರೇ ಸೃಷ್ಟಿಸಿರೋದು ಅಂತಿದ್ದಾರೆ.
ಅವರೇ ಕಳಿಸೋದು, ಆರ್ ಎಸ್ ಎಸ್ನವರೇ. ಸಾಮರಸ್ಯ ಹಾಳು ಮಾಡಲಿಕ್ಕೆ, ಮತಗಳಿಗೆಗೋಸ್ಕರ, ಪೋಲರೈಸೇಷನ್ ಆಫ್ ವೋಟ್ಸ್ ಮಾಡೋಕ್ಕೋಸ್ಕರ ಇವೆಲ್ಲ ಹುಟ್ಟಾಕ್ತಾ ಇದ್ದಾವೆ.
ಸಮಾಜದ ಸಾಮರಸ್ಯವನ್ನ, ಭಾವೈಕ್ಯತೆಯನ್ನ ಧಕ್ಕೆ ತರ್ತಕ್ಕಂಥ ವ್ಯಕ್ತಿಗಳು ಯಾರೇ ಇದ್ರು ಅವರ ಮೇಲೆ ಸರ್ಕಾರ ತಕ್ಷಣ ಕ್ರಮ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು.
ಮುಸ್ಕಾನ್ ಹುಡುಗಿ ಪಾಪ ಓದ್ತಿರ್ತಕ್ಕಂಥದ್ದು, ಆ ಹುಡುಗಿಗೆ ಅಲ್ ಖಾಯ್ದಾನೋ ಗೊತ್ತಿಲ್ಲ, ಪಲ್ ಖಾಯ್ದಾನೋ ಗೊತ್ತಿಲ್ಲ. ಇದು ಇವ್ರು ಸೃಷ್ಟಿ ಮಾಡ್ತಿರ್ತಕ್ಕಂಥದ್ದು.
ರಾಜಕಾರಣಿಗಳು ಮುಸ್ಕಾನ್ ವಿಷಯದಲ್ಲಿ ಬೇಳೆ ಬೇಯಿಸಿಕೊಳ್ತಿದ್ರೆ ಮುಸ್ಕಾನ್ ಈ ಬಗ್ಗೆ ಎಲ್ಲೂ ಮಾತನಾಡ್ತಿಲ್ಲ. ಆದ್ರೂ ಮಗಳ ಪರವಾಗಿ ತಂದೆ ಮಹಮ್ಮದ್ ಹುಸೇನ್ ಖಾನ್ ಇವತ್ತು ಮಾತನಾಡಿದ್ರು.
ಸರ್ ನೋಡಿ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಅವ್ರು ಯಾರು ಹೆಂಗೆ ಏನು ಅಂತಾನೆ ನಮ್ಗೆ ಗೊತ್ತಿಲ್ಲ. ತಪ್ಪು ಸರ್ ಇದೆಲ್ಲ. ಇದೆಲ್ಲ ಮಾಡ್ತಾರೋದು ಸುಮ್ಮನೆ ಗೊಂದಲ ಮಾಡಿ ನಮ್ಮ ನಮ್ಮಲ್ಲಿ ತಂದು ಹಾಕಕ್ಕೆ ಜಗಳ ಆಡೋಸಕ್ಕೋಸ್ಕರ ಎಲ್ಲ ಮಾಡ್ತಾರೋದು. ಬಂದವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಹೇಳಿದ್ದೀನಿ ದಯವಿಟ್ಟು ಬೇಡ ಅಂತ. ಇಲ್ಲ ನಾವು ನಿಮ್ಮ ಮಗಳಿಗೆ ಅಪ್ರಿಷಿಯೇಟ್ ಮಾಡೋಕೆ ಬಂದಿರೋದು ಅಂತ ಹೇಳಿದ್ರು ಅವರು ಅಷ್ಟೇ. ಬಟ್ ನಾನಂದ್ರೆ ದಯವಿಟ್ಟು ನನಗೆ ತೊಂದರೆ ಆಯ್ತಾ ಇದೆ ಬೇಡ ಅಂತಾನು ಹೇಳಿದ್ರು ಬಂದವ್ರೆ ಅವರು. ಹದಿನೈದು ದಿನದಿಂದ ಅವ್ರ ಪ್ರಿನ್ಸಿಪಲ್ ಅವರು ಕರೆದುಬಿಟ್ಟು ನಾವು ಮಾಡ್ತೀವಿ, ಮೀಟಿಂಗ್ ಮಾಡ್ತಾ ಇದ್ದೀವಿ, ಕೊಡ್ತೀವಿ ಕೊಡ್ತೀವಿ ಅಂದ್ಕೊಂಡು ನಾವು ಮಾತಾಡಿ ಇದು ಮಾಡ್ತೀವಿ ಅಂತ ಪ್ರಿನ್ಸಿಪಲ್ ಸ್ಟಾಫ್ ಅವರು ಎರಡು ದಿನ ಎಕ್ಸಾಮ್ ಇರೋವರೆಗೂ ಆಗಲ್ಲ ಅಂತ ಹೇಳ್ಬಿಟ್ರು ಅವರು. ಅವ್ರ ಕಾಲೇಜವ್ರ ಜೊತೆಲ್ಲ ಮಾತಾಡಿ ಒಂದು ನಮಗೆ ಒಂದು ಮಗುಗೆ ಒಂದು ಬೋಗ್ಲಿ ಈ ಸ್ಥಿತಿ ಆಗಿದೆ, ಪ್ರಾಣಕ್ಕೆ ಅಪಾಯ ಇದೆ ನನ್ನ ಮಗಳಿಗೆ. ನಮ್ಮ ದೇಶದಲ್ಲಿ ನಾವು ನೆಮ್ಮದಿಯಾಗಿದ್ದೀವಿ, ಅವ್ರು ಅವ್ರ ದೇಶದಲ್ಲಿ ನೋಡ್ಕೊಳ್ಳಿ, ಅವ್ರವ್ರದ್ದು ಏನೈತೆ ಅವ್ರವ್ರದ್ದು ನೋಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ ಅವ್ರದ್ದು.
ಕರ್ನಾಟಕದಲ್ಲಿ ಧರ್ಮ ಸಂಘರ್ಷದ ಹೆಸರಲ್ಲಿ ಶಾಂತಿ ಹದಗೆಟ್ಟು ಹೋಗಿದೆ. Hijab ರಗಳೆ, ಕೇಸರಿ ಕಲಹ, ಆಜಾನ್, ಮುಸ್ಲಿಮರಿಗೆ ವ್ಯಾಪಾರ ಬಹಿಷ್ಕಾರ, ಮಾವಿನ ಹಣ್ಣು ವ್ಯಾಪಾರಕ್ಕೂ ಧರ್ಮದ ಹುಳ ಒಕ್ಕರಿಸಿದೆ. ಈಗ ಉಗ್ರ ಸಂಘಟನೆ ನಾಯಕ ಮುಸ್ಕಾನ್ಗೆ ಬೆಂಬಲಿಸಿರೋದು ದೊಡ್ಡ ಸಂಘರ್ಷದ ಆತಂಕ ಸೃಷ್ಟಿಸಿದೆ. Bureau report, news eighteen Kannada.